483. ಎಲ್ಲರಿಗೂ ಕೂಡ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ತಾಯಪ್ಪ ಸರ್. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಎರಡನೆಯ ತರಗತಿ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಈ 32 ಪಾಠಗಳನ್ನು 32 ದಿನಗಳಲ್ಲಿ ಮಾಡೋದಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಎಲ್ಲರೂ ಕೂಡ ತಪ್ಪದೆ ಕೊನೆಯವರೆಗೂ ವೀಕ್ಷಿಸಿರಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದು ಅಲ್ಲದೆ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ತಮ್ಮಂದಿರಿಗೂ ಶೇರ್ ಮಾಡಬೇಕಂತ ತಿಳಿಸುತ್ತಾ ಪಾಠವನ್ನು ಸ್ಟಾರ್ಟ್ ಮಾಡೋದು, ಸಮಯ ವ್ಯರ್ಥ ಮಾಡೋದು ಬೇಡ. ನೋಡ್ರಿ, ಎರಡನೇ ಪಾಠ ಬೌದ್ಧ ಧರ್ಮ ಅಂತ ಕರಿತೀವಿ. ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ. ಗೌತಮ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ ಅಂತ ಕರಿತೀವಿ. ಮೊದಲ ಹೆಸರು ಸಿದ್ಧಾರ್ಥ. ತಂದೆ ಶುದ್ಧೋಧನ, ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ ಅಂತ ನೋಡ್ತೀವಿ. ಮಾಯಾದೇವಿ ಶುದ್ಧೋಧನ ತಂದೆ, ಶುದ್ಧೋಧನ ತಂದೆ, ತಾಯಿ ಮಾಯಾದೇವಿ. ಇವನು ನೇಪಾಳದ ಲುಂಬಿನಿ ವನದಲ್ಲಿ 563ರಲ್ಲಿ ಜನಿಸಿದ. ಶುದ್ಧೋಧನ ಕಪಿಲ ವಸ್ತುವಿನ ರಾಜ, ಶಾಕ್ಯ ಗಣರಾಜ್ಯ ಅಂತ. ಶಾಕ್ಯ ಗಣರಾಜ್ಯದ ಒಂದು ರಾಜನಾಗಿದ್ದ. ತಾಯಿ ಮಾಯಾದೇವಿ. ಇವರ ದಾಂಪತ್ಯ ಜೀವನಕ್ಕೆ ಜನಿಸಿದವನು ಯಾರು ಅಂತ ಹೇಳಿದ್ರೆ ಸಿದ್ಧಾರ್ಥ ಅಂತ ಕರಿತೀವಿ. ಈ ಸಿದ್ಧಾರ್ಥನಿಗೆ ಶುದ್ಧೋಧನ ಹೆಂಡತಿಯಾಗಿರುವಂಥ ಮಾಯಾದೇವಿ ತುಂಬು ಗರ್ಭಿಣಿಯಾಗಿರುವಂಥ ಸಂದರ್ಭದಲ್ಲಿ ತವರು ಮನೆಗೆ ಹೋಗ್ಬೇಕಂತೇಳಿ ಹೋಗುವಂಥ ಸಂದರ್ಭದಲ್ಲಿ ಶುದ್ಧ ವೈಶಾಖ ಹುಣ್ಣಿಮೆ ದಿನ ಈತನ ಜನನ ಆಗುತ್ತೆ. ಈತನ ಜನನ ಆದಂತಹ ಸಂದರ್ಭದಲ್ಲಿ ತಾಯಿ ಮಾಯಾದೇವಿ ಏಳನೆಯ ದಿನದಲ್ಲಿ, ತಾಯಿ ಮಾಯಾದೇವಿ ಏಳನೇ ದಿನದಲ್ಲಿ ಮರಣವನ್ನ ಹೊಂದ್ತಾಳೆ, ಮಡಿದಳು ಅಂತ. ಏಳನೇ ದಿನದಲ್ಲಿ ಮಡಿತಾಳೆ. ಅದರಿಂದಾಗಿ ಇವನನ್ನ ಸಾಕಿ ಬೆಳೆಸಿದವರು ಯಾರು ಅಂತ ಕೇಳಿದರೆ ಇವನ ಮಲತಾಯಿ ಅಥವಾ ಸಾಕು ತಾಯಿ ಪ್ರಜಾಪತಿ ಗೌತಮಿ ಅಂತ. ಪ್ರಜಾಪತಿ ಗೌತಮಿ, ಪ್ರಜಾಪತಿ ಗೌತಮಿ ಈತನನ್ನು ಆರೈಕೆ ಮಾಡ್ತಾಳೆ. ಅದರಿಂದಾಗಿ ಇವನಿಗೆ ಗೌತಮ ಬುದ್ಧ ಎಂಬ ಹೆಸರು ಬರುತ್ತೆ. ಇವನ ಹುಟ್ಟಿದಂಥ ಸಂದರ್ಭದಲ್ಲಿ ರಾಜನ ಮಗನಿಗೆ ನಾಮಕರಣ ಮಾಡುವಂಥ ಸಂದರ್ಭದಲ್ಲಿ ಇವನೇನಪ್ಪ ಅಂದ್ರೆ ಇವನಿಗಾಗಿಯೇ ಒಬ್ಬ ಮಹರ್ಷಿಯನ್ನ ಕರೆಸಿರ್ತಾನೆ ಶುದ್ಧೋಧನ. ಅವನು ಯಾರಂದ್ರೆ ಅಸಿತ ಮಹರ್ಷಿ ಅಂತ. ಅಸಿತ ಮಹರ್ಷಿ. ಈ ಅಸಿತ ಮಹರ್ಷಿ ಆ ಮಗುವನ್ನು ಎತ್ಕೊಂಡು ಲಾಲಿಸುವಂಥ ಸಂದರ್ಭದಲ್ಲಿ ಜೋರಾಗಿ ಅಳ್ತಾನೆ, ಮತ್ತೊಂದೇನಪ್ಪ ಅಂದ್ರೆ ಜೋರಾಗಿ ನಗುತ್ತಾನೆ. ಯಾಕಂತ ಹೇಳಿದ್ರೆ ಈ ಮಗು ಬೆಳೀತಾ ಬೆಳೀತಾ ಒಂದು ದೊಡ್ಡ ಮಹಾ ಸಾಮ್ರಾಟನಾಗಬಹುದು ಅಥವಾ ಮಹಾ ದೊಡ್ಡ ಸನ್ಯಾಸಿ ಆಗ್ತಾನೆ ಅಂತ ಹೇಳ್ತಾನೆ, ಭವಿಷ್ಯವನ್ನ ನುಡಿತಾನೆ ಆ ಮಗುವನ್ನು ಎತ್ಕೊಂಡು. ಅವಾಗ ಯಾಕ ಅತ್ರಿ, ಯಾಕೆ ನಗಕತ್ತೀರಿ ಅಂತ ಕೇಳಿ ಶುದ್ಧೋಧನ ಆ ಅಸಿತ ಮಹರ್ಷಿಯನ್ನು ಕೇಳಿದಂಥ ಸಂದರ್ಭದಲ್ಲಿ, ಇವನ ಮಹಾಸಾಮ್ರಾಟ್ಯದಲ್ಲಿ ನಾ ಇರುವುದಿಲ್ಲ ಅಂತ ನಗುತ್ತಾ ಇದ್ದೀನಿ. ಅದು ಅಲ್ಲದೆ ಈ ಮಹಾ ದೊಡ್ಡ ಸಾಮ್ರಾಟನ ಸನ್ಯಾಸಿ ಆಗಿರುವಂಥ ಅವನ ಬೋಧನೆಗಳನ್ನು ಕೇಳೋದಕ್ಕೆ ನನಗೇನು ಅಡ್ಡ ಬರ್ತಾ ಇದೆ? ವಯಸ್ಸು ಅಡ್ಡ ಬರ್ತಾ ಇದೆ, ಅಷ್ಟೊತ್ತಿಗೆ ನಾನು ಸತ್ತಿರ್ತೀನಿ, ಅದಕ್ಕಾಗಿ ಆ ಮಹಾಭಾಗ್ಯ ನನಗಿಲ್ಲ ಅಂತೇಳಿ ಇವನೇನ್ ಮಾಡ್ತಾನಪ್ಪ ಅಂದ್ರೆ ಅಳ್ತಾನೆ. ಅದಕ್ಕಾಗಿಯೇ ನಾನು ಅತ್ತೆ, ನನ್ನ ನಕ್ಕೆ ಅಂತ ಹೇಳ್ತಾನೆ. ಆ ಸಂದರ್ಭದಲ್ಲಿ ಶುದ್ಧೋಧನ ಇದನ್ನ ಕೇಳಿದಂತ ಅವನು ಮಹಾಸನ್ಯಾಸಿ ಆಗುವುದು ಹೇಗೆ, ನನ್ನ ನಂತರ ನನ್ನ ಉತ್ತರಾಧಿಕಾರಿಯಾಗಿ ನನ್ನ ಮಗ ರಾಜನಾಗಬೇಕು ಅಂತೇಳಿ ಏನ್ ಮಾಡ್ತಾನಪ್ಪ ಅಂದ್ರೆ ಮೂರು ಅರಮನೆಗಳನ್ನ ಕಟ್ಟಿಸ್ತಾನೆ. ಮೂರು ಅರಮನೆಗಳನ್ನ ಕಟ್ಟಿಸ್ತಾನೆ. ಮೂರು ಅರಮನೆಗಳನ್ನು ಕಟ್ಟಿಸ್ತಾನೆ. ರಾಮ, ಸುರಾಮ, ಸುಭಟ್ಟ ಅಂತ. ರಾಮ, ಸುರಾಮ, ಸುಭಟ್ಟ ಎಂಬ ಮೂರು ಅರಮನೆಗಳನ್ನು ಕಟ್ಟಿಸ್ತಾನೆ. ಈ ಮೂರು ಅರಮನೆಗಳನ್ನು ಕಟ್ಟಿಸಿ ಅವನನ್ನ ಐಚ್ಛಿಕ ಬಂಧನಕ್ಕೆ ಒಳಪಡಿಸ್ಬೇಕಂತ ಪ್ರಯತ್ನ ಮಾಡ್ತಾನೆ. ಐಚ್ಛಿಕ ಬಂಧನಕ್ಕೆ ಒಳಪಡಿಸ್ಬೇಕಂತ ಪ್ರಯತ್ನ ಮಾಡ್ತಾನೆ. ಆ ಪ್ರಯತ್ನದಲ್ಲಿ ಇವನೇನಪ್ಪ ಅಂತ ಹೇಳಿದ್ರೆ ಗೌತಮ ಬುದ್ಧನನ್ನ ಬೆಳೆಸಿದ. ಬೆಳೆಸಿದ ನಂತರ ಇವನನ್ನ ಪ್ರಾಪಂಚಿಕ ಐಚ್ಛಿಕ ಬಂಧನಕ್ಕೆ ಒಳಪಡಿಸ್ಬೇಕಂತೇಳಿ 16ನೇ ವಯಸ್ಸಿಗೆ ಯಾರು ಅಂತ ಹೇಳಿದ್ರೆ ಯಶೋಧರ ಎಂಬ ಕನ್ನಿಕೆ ಯೊಂದಿಗೆ ವಿವಾಹವನ್ನು ಮಾಡಲಾಯಿತು. ವಿವಾಹ ಮಾಡಲಾಯಿತು. ಈ ವಿವಾಹ ನಂತರ ಇವರ ದಾಂಪತ್ಯ ಜೀವನಕ್ಕೆ ಇವನಿಗೆ ಒಂದು ಗಂಡು ಮಗು ಜನಿಸುತ್ತೆ. ಅವನ ಹೆಸರು ರಾಹುಲ ಅಂತ. ಅವನ ಹೆಸರೇನು? ರಾಹುಲ್. ರಾಹುಲ್ ಎಂದರೆ ಕಂಟಕ ಎಂದರ್ಥ. ಕಂಟಕ ಎಂದರ್ಥ. ಅವನು ಹುಟ್ಟಿದಂಥ ಸಂದರ್ಭದಲ್ಲಿ ಒಂದು ದಿನ ಇಷ್ಟು ಐಚ್ಛಿಕ ಬಂಧನಕ್ಕೆ ಒಳಪಟ್ಟಂತ ಗೌತಮ ಬುದ್ಧ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಇವನು ಕಪಿಲ ವಸ್ತುವಿನ ವರ ಸಂಚಾರಕ್ಕೆ ಅಥವಾ ವಿಹಾರಕ್ಕೆ ಹೊಂಟಿರ್ತಾನೆ.
ಹೊರಟ. ಯಾರೊಡನಪ್ಪ ಅಂದ್ರೆ ತನ್ನ ಸೇವಕನಾದಂತ ಹೊರಟ. ಸೇವಕ ಚೆನ್ನನೊಂದಿಗೆ. ಚೆನ್ನ ಇವನ ಕುದುರೆ ಯಾವುದು ಅಂತ ಹೇಳಿದ್ರೆ ಕುದುರೆ ಕಂತಕ ಅಂತ ಕರೀತೀವಿ. ಕುದುರೆ ಯಾವುದು? ಕಂತಕ. ಕುದುರೆ ಕಂತಕವನ್ನ ತಗೊಂಡು ಸೇವಕ ಚೆನ್ನಡನೊಡನೆ ವನವಿಹಾರಕ್ಕೆ ಹೊಂಟಂತ ಸಂದರ್ಭದಲ್ಲಿ ನಾಲ್ಕು ದೃಶ್ಯಗಳನ್ನ ಇವನಿಗೆ ಕಾಣಿಸ್ಕೊಳ್ತಾರೆ. ನಾಲ್ಕು ದೃಶ್ಯಗಳು ಕಾಣಿಸಿಕೊಂಡವು. ಹೌದಾ? ಕಾಣಿಸ್ಕೊಂಡು ಯಾವ ಸರವು ಅಂತ ಹೇಳಿದ್ರೆ, ಮೊದಲನೇದು ವೃದ್ಧ, ಎರಡನೆಯದು ರೋಗಿ, ಮೂರನೆಯದು ಶವ, ನಾಲ್ಕನೆಯದು ಸನ್ಯಾಸಿ. ಸನ್ಯಾಸಿ ಅಂತ. ಅಲ್ಲಿವರೆಗೆ ಕಷ್ಟ, ನೋವು, ದುಃಖ ಅನ್ನೋದೇ ತಿಳಿಯಲಾರದಂತ ಗೌತಮ ಬುದ್ಧನಿಗೆ ಆಕಸ್ಮಿಕವಾಗಿ ನಾಲ್ಕು ದೃಶ್ಯಗಳು ಪರಿಚಯ ಆಗ್ತವೆ. ಒಂದು ಮೊದಲನೇದು ಯಾವುದು? ವೃದ್ಧ, ರೋಗಿ, ಶವ, ಸನ್ಯಾಸಿ ಅಂತ. ವೃದ್ಧ ಅನ್ನೋದು, ಯೌವನ ಅನ್ನೋದು ಶಾಶ್ವತವಾಗಿರುವುದಿಲ್ಲ, ಯೌವನ ಶಾಶ್ವತವಲ್ಲ. ರೋಗ ಈ ಶರೀರದಲ್ಲಿ ಬಂದೇ ಬರ್ತೈತೆ, ನಾನು ಕೂಡ ಒಂದನ ಒಂದು ದಿನ ಈ ಲೋಕವನ್ನ ಬಿಟ್ಟು ಹೋಗ್ಬೇಕು ಅಂತೇಳಿ ಇವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಬಿಟ್ಟು ಹೋಗ್ಬೇಕಂತೇಳಿ, ಬಿಟ್ಟು ಹೋಗ್ಬೇಕಾಗುತ್ತೆ ಅಂತೇಳಿ ಈ ನಾಲ್ಕನೇ ದೃಶ್ಯವನ್ನು ಕಂಡಂತ ಇವನು ಸನ್ಯಾಸಿ ಅಂತ ಕರೀತೀವಿ. ನಾಲ್ಕನೇ ದೃಶ್ಯ ಸನ್ಯಾಸಿ. ಮೂರು ದೃಶ್ಯಗಳಲ್ಲಿ ಈ ಲೋಕದ ಸಂಬಂಧಪಟ್ಟಂತ ಆ ದೃಶ್ಯಗಳನ್ನು ಕಂಡ್ರೆ, ನಾಲ್ಕನೇದರಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ನಾಲ್ಕನೇ ದೃಶ್ಯದಲ್ಲಿ ಸನ್ಯಾಸ ಜೀವನವನ್ನ ಕಂಡಂತ ಅವನು ಈ ಲೋಕದ ಯಾವುದೇ ಆಸೆಗಳನ್ನು ಇಟ್ಟುಕೊಳ್ಳಾರ್ದ, ದೇಹದ ಆಸೆಗಳನ್ನು ತೊರೆದಂತ ವರ್ಚಸ್ಸು ಇವನ ಮುಖದಲ್ಲಿ ಕಾಣಿಸುತ್ತೆ. ಯಾರ ಹತ್ರ? ಸನ್ಯಾಸಿ ಹತ್ರ. ಅದರಿಂದಾಗಿ ಈ ನಶ್ವರ, ಈ ಲೋಕ ನಶ್ವರ, ಈ ಲೋಕ ಶಾಶ್ವತವಲ್ಲ, ಈ ಲೋಕದ ದುಃಖಕ್ಕೆ ಪರಿಹಾರ ಕೊಂಡುಕೊಳ್ಬೇಕೆಂಬ ಉದ್ದೇಶದಿಂದ ಏನ್ ಮಾಡ್ತಾನಪ್ಪ ಅಂದ್ರೆ, ಜೀವನ ಜಿಗುಪ್ಸೆಗೊಂಡಂತ ಅವನು ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ತನ್ನ ತಂದೆ, ತಾಯಿ, ಮಗ, ಹೆಂಡತಿ, ಕೋಶ ಅಥವಾ ರಾಜ್ಯ ಎಲ್ಲವನ್ನ ತೊರೆದು ಏನೋ ಮಾಡ್ತಾನಪ್ಪ ಅಂದ್ರೆ ಮಹಾಪರಿತ್ಯಾಗವನ್ನ ಮಾಡ್ತಾನೆ. ಏನ್ ಮಾಡ್ತಾನೆ? ಮಹಾಪರಿತ್ಯಾಗ ಅಂತ ಕರಿತೀವಿ. ಮಹಾಪರಿತ್ಯಾಗ, ಮಹಾಪರಿತ್ಯಾಗವನ್ನು ಮಾಡಿದ. ಏನ್ ಸರ್ ಮಹಾಪರಿತ್ಯಾಗ ಅಂದ್ರೆ? ತಂದೆ, ತಾಯಿ, ಮಡದಿ, ಮಗ, ರಾಜ್ಯ ಎಲ್ಲವನ್ನು ತೊರೆದು ಹೋಗುವುದಕ್ಕೆ ನಾವೇನಂತ ಕರಿತೀವಿ? ಮಹಾಪರಿತ್ಯಾಗ ಅಂತ ಕರಿತೀವಿ. ಮಹಾಪರಿತ್ಯಾಗದ ನಂತರ ಅವನು ಹೋಗಿದ್ದು ಅಲಾರ ಕಲಾಮ.
ಅಲಾರ ಕಲಾಮ ಎಂಬ ಗುರುವಿನ ಹತ್ರ ಹೋಗ್ತಾನೆ. ಅಲ್ಲಿ ಧ್ಯಾನವನ್ನ ಕಲಿತುಕೊಂಡ. ಏನು? ಧ್ಯಾನವನ್ನ ಕಲಿತುಕೊಂಡ, ಈತನಿಂದ ಕಲಿತುಕೊಂಡನು ಅಂತ ನೋಡ್ತೀವಿ, ರೈಟಾ? ಕಲಿತುಕೊಂಡ ಇವನು ಅಲ್ಲಿ ವೇದಗಳ ಉಪನಿಷತ್ತುಗಳ ಇವನಿಗೆ ಬೋಧನೆ ಮಾಡಿದ್ರಿಂದಾಗಿ ಅವನು ಅದನ್ನು ತೊರೆದು ಏನಾಗ್ತಾನಪ್ಪ ಅಂದ್ರೆ ಮುಂದಕ್ಕೆ ಹೋಗ್ತಾನೆ. ಈ ರೀತಿಯಾಗಿ ಅವನ ಉದ್ದೇಶ ಈ ಲೋಕದಲ್ಲಿ ನಡೀತಿರುವಂಥ ಎಲ್ಲ ಕಷ್ಟಗಳಿಗೂ ಕಾರಣಗಳಿಗೂ ಪರಿಹಾರವನ್ನು ಕಂಡುಕೊಳ್ಳಬೇಕು ಎಂಬ ಉದ್ದೇಶ ಒಂದಾಗಿತ್ತು. ಅದರಿಂದಾಗಿ ದೇಹವನ್ನು ದಂಡಿಸ್ತಾನೆ, ಉಪವಾಸ ಸತ್ಯಾಗ್ರಹ ಉಪವಾಸವನ್ನು ಮಾಡ್ತಾನೆ. ಆ ಉಪವಾಸದಿಂದ, ದೇಹ ದಂಡನೆಯಿಂದ ಇವನ ಎಲುಬುಗಳು, ಇವನ ದೇಹ ಆಕಾರ ಎಲುಬುಗಳು ಮಾತ್ರ ಕಾಣ್ತಿದ್ವಂತೆ, ಅಂದರವಾಗಿತ್ತು, ಅಸ್ಥಿ ಪಂಜರ ಅಂತ ಕರೀತೀವಲ್ಲ ಆ ರೀತಿಯಾಗಿತ್ತು. ಅದರಿಂದಾಗಿ ಇವನು ಅಲ್ಲಿ ಬರುವಂತ ಗಯದ ಸಮೀಪದಲ್ಲಿ ಬರುವಂತ ಗಯದಲ್ಲಿ ಒಂದು ರಾಜಕುಮಾರಿ ಮಗಳಿರ್ತಾಳೆ, ಅವಳು ಸುಜಾತ ಅಂತ. ಯಾರು? ಸುಜಾತ. ಸುಜಾತ ಕೈಯಿಂದ ಭಿಕ್ಷಾನ್ನವನ್ನ ಪಡೆದುಕೊಂಡ, ಭಿಕ್ಷೆಯನ್ನ ಅಥವಾ ಭಿಕ್ಷಾನ್ನವನ್ನ ಪಡೆದುಕೊಂಡು ಊಟವನ್ನ ಮಾಡಿ ಅಲ್ಲಿ ಬೋಧಿ ವೃಕ್ಷದ ಕೆಳಗೆ, ಬೋಧಿ ವೃಕ್ಷ ಅಂತ ಕರಿತೀವಿ, ಬೋಧಿ ವೃಕ್ಷ, ಬೋಧಿ ವೃಕ್ಷದ ಕೆಳಗೆ ಧ್ಯಾನಸ್ಥನಾಗಿಕೊಳ್ತಾನೆ. ಏನಪ್ಪ ಅಂದ್ರೆ ಜ್ಞಾನೋದಯ ಆಗುವವರೆಗೂ ನಾನು ಇಲ್ಲಿಂದ ಏಳುವುದಿಲ್ಲ ಅಂತೇಳಿ ನೀಲಾಂಜನ ನದಿ ದಂಡೆಯ ಮೇಲೆ ಕೂಡ್ತಾನೆ. ಬೋಧಿ ವೃಕ್ಷ ಅಥವಾ ಅರಳಿ ವೃಕ್ಷ ಅಂತಾನೂ ಕರಿತೀವಿ ಇದನ್ನು, ಅರಳಿ ವೃಕ್ಷ ಅಂತ ಕರಿತೀವಿ. ಗಯಾ ಬುದ್ಧ ಗಯ ಆಗುತ್ತೆ ಆಮೇಲೆ, ಗಯಾ ಅದು ಬುದ್ಧ ಗಯ ಆಗುತ್ತೆ, ಅರಳಿ ವೃಕ್ಷ ಬೋಧಿ ವೃಕ್ಷ ಆಗುತ್ತೆ ಅವನ ಜ್ಞಾನೋದಯದ ನಂತರ. ಇವನು ಶುದ್ಧ ವೈಶಾಖ ಹುಣ್ಣಿಮೆ ದಿನನೇ ಇವನಿಗೆ ಏನಪ್ಪ ಅಂದ್ರೆ ಇವನು 35ನೇ ವಯಸ್ಸಿನಲ್ಲಿ ಇವನಿಗೆ ಜ್ಞಾನೋದಯವಾಗ್ತೈತೆ. 35ನೇ ವಯಸ್ಸಿನಲ್ಲಿ ಜ್ಞಾನೋದಯವಾಯಿತು ಅಂತ. 35ನೇ ವಯಸ್ಸಿನಲ್ಲಿ ಜ್ಞಾನೋದಯವಾಗುತ್ತೆ. 29ನೇ ವಯಸ್ಸಿನಲ್ಲಿ ಇವನು ಏನ್ ಮಾಡ್ತಾನಪ್ಪ ಅಂದ್ರೆ ಮಹಾಪರಿತ್ಯಾಗವನ್ನ ಮಾಡಿದ್ದ. ಈ ಮಹಾಪರಿತ್ಯಾಗ ಮಾಡಿದ ನಂತರ ಇವನು ಜ್ಞಾನೋದಯ ಪಡೆದು, ಇವನು ಜ್ಞಾನವನ್ನು ಪಡೆದಿದ್ದರಿಂದಾಗಿ ಇವನು ಬೋಧನೆಗಳನ್ನು ಪ್ರಾರಂಭ ಮಾಡ್ತಾನೆ. ಬೋಧನೆಗಳು ಮಾಡ್ತಾನೆ. ಏನ್ ಸರ ಬೋಧನೆಗಳಂದ್ರೆ, ಮೊದಲನೆಯದು ತ್ರಿಪೀಠಕಗಳು ಅಂತ ಕರೀತೀವಿ. ತ್ರಿಪೀಠಕಗಳು, ಹೌದಾ? ಬೋಧನೆಗಳಲ್ಲಿ ಮೊದಲನೆಯದು ಏನ್ ಸರ್ ಅದು? ಸೂತಪೀಠಕ, ಹೌದಾ? ಎರಡನೇದು ವಿನಯ ಪೀಠಕ, ಮೂರನೇದು ಅಭಿಧಮ್ಮ ಪೀಠಕ. ಅಭಿಧಮ್ಮ ಪೀಠಕ. ಸೂತ ಪೀಠಕವನ್ನ ಆನಂದ ರಚಿಸಿದ. ವಿನಯ ಪೀಠಕವನ್ನ ಉಪಾಲಿ ರಚಿಸಿದ. ಮೂರನೇದನ್ನ ಅಭಿಧಮ್ಮ ಪೀಠಕವನ್ನ ಬೌದ್ಧ ಸಂಘದ ಎಲ್ಲಾ ಸದಸ್ಯರು ರಚನೆ ಮಾಡ್ತಾರೆ. ಮೂರನೇದನ್ನ ಬೌದ್ಧ ಸಂಘದ ಎಲ್ಲ ಸದಸ್ಯರು ಇದನ್ನ ರಚನೆ ಮಾಡಿದರು. ಇದಾದ ನಂತರ ಅವನು ಪ್ರಪಂಚಕ್ಕೆ ಒಂದು ಕೊಡುಗೆಗಳೆಲ್ಲ ಒಂದು ಆರ್ಯ ಸತ್ಯಗಳು ಅಂತ ಕರೀತೀವಿ. ಇದ್ದದ್ದಿದ್ದಂಗೆ ಹೇಳುವುದು ಅಂತ ಆರ್ಯ ಸತ್ಯಗಳು ಅಂತ, ಆರ್ಯ ಸತ್ಯಗಳು ಅಂತ. ಆರ್ಯ ಸತ್ಯಗಳನ್ನ ಪರಿಚಯ ಮಾಡಿದ ಬೋಧನೆಗಳಲ್ಲಿ. ಏನ್ ಸರ್ ಆರ್ಯ ಸತ್ಯಗಳು ಅಂತ ಹೇಳಿದ್ರೆ, ಜಗತ್ತು ದುಃಖದಿಂದ ಕೂಡಿದೆ ಅಥವಾ ಪ್ರಪಂಚ ದುಃಖದಿಂದ ಕೂಡಿದೆ. ಹೌದಾ ಇಲ್ಲ? ಕೂಡಿದೆ. ದುಃಖಕ್ಕೆ ಮೂಲ ಕಾರಣ ಯಾವುದು? ಮೂಲ ಕಾರಣ ಆಸೆ. ಇನ್ನ ಮೂರನೇ, ಆಸೆಯನ್ನ ಬಿಡುವುದರಿಂದ ಏನಾಗುತ್ತೆ? ಮೋಕ್ಷ ಅಥವಾ ಪುನರ್ಜನ್ಮ ಅಂತ ಕರೀತೀವಿ. ಮೋಕ್ಷ ಪಡೆಯಬಹುದು. ಪಡೆಯಬಹುದು. ನಾಲ್ಕನೇ, ಈ ಮೋಕ್ಷವನ್ನು ಪಡೆಯಬೇಕಾದ್ರೆ ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಅಷ್ಟಾಂಗ ಮಾರ್ಗ ಅನುಸರಿಸಬೇಕು. ಅಷ್ಟಾಂಗ ಮಾರ್ಗವನ್ನ ಅನುಸರಿಸಬೇಕು ಅಂತ ಹೇಳಿದ್ರೆ, ಈ ಅಷ್ಟಾಂಗ ಮಾರ್ಗಗಳಂದ್ರೆ ಏನ್ ಸರ್? ಅಷ್ಟಾಂಗ ಮಾರ್ಗ ಅಂದ್ರೆ ಒಳ್ಳೆಯ ಜೀವನ, ಒಳ್ಳೆಯ ನಡತೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ನಂಬಿಕೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ಮನಸ್ಸು ಅಂತ. ಇವು ಅಷ್ಟಾಂಗ ಮಾರ್ಗ ಅಂತ ಕರಿತೀವಿ. ಈ ಅಷ್ಟಾಂಗಗಳನ್ನು ಮಾಡುವುದರಿಂದಾಗಿ ಏನಂತ ಹೇಳಿದ್ನಪ್ಪ ಅಂದ್ರೆ, ಇವನು ಭೇದ ಭಾವವನ್ನು ತೊರೆದು ಹಾಕಿದ, ಜಾತಿ ಪದ್ಧತಿಯನ್ನು ತೊರೆದು ಹಾಕಿದ, ಸ್ತ್ರೀ ಪುರುಷರ ಸಮಾನತೆಯನ್ನು ಎತ್ತಿ ತೋರಿಸಿದ, ಸ್ತ್ರೀ ಪುರುಷರು ಸಮಾನತೆಯನ್ನು ಎತ್ತಿ ತೋರಿಸಿದ. ಎಂಥ ಸ್ವಭಾವ ಅಂದರೆ ದಯೆ, ಮಮತೆ, ಅನುಕಂಪ, ವಾತ್ಸಲ್ಯವನ್ನ ಪರಿಚಯ ಮಾಡಿಕೊಟ್ಟ. ಇಂಥ ಅನೇಕ ಬೋಧನೆಗಳನ್ನು ಬೋಧನೆ ಮಾಡಿದಂಥ ಗೌತಮ ಬುದ್ಧನು ಏನಂತ ಹೇಳಿದ್ರೆ, ಇವನು 80ನೇ ವಯಸ್ಸಿನಲ್ಲಿ, ಎಷ್ಟರ ವಯಸ್ಸಿನಲ್ಲಿ? 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರ ಅಂತ ಕರಿತೀವಿ. ಯಾವುದು? ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಮರಣವನ್ನು ಹೊಂದಿದ, ಮರಣ ಹೊಂದಿದ ಅಂತ ಕರಿತೀವಿ. ಇವನ ಮರಣ ಹೊಂದಿದ ನಂತರ ಈ ಬೌದ್ಧ ಧರ್ಮ ಎರಡು ಪಂಗಡಗಳಾಗ್ತವೆ. ಎಷ್ಟು? ಎರಡು ಪಂಗಡಗಳಾದವು. ಎರಡು ಪಂಗಡಗಳು, ಒಂದು ಹೀನಯಾನ, ಎರಡನೆಯದು ಮಹಾಯಾನ. ಹೀನಯಾನ ಮತ್ತು ಮಹಾಯಾನ ಅಂತ ನೋಡ್ತೀವಿ. ಈ ಹೀನಯಾನ, ಮಹಾಯಾನ ಅಂತ ಕರಿತೀವಿ. ಇವು ಬೌದ್ಧ ಧರ್ಮದ ಎರಡು ಪಂಗಡಗಳು ಅಂತ, ಎರಡು ಪಂಗಡಗಳು. ಕೆಲವರು ಈತನನ್ನ ಮೂರ್ತಿ ರೂಪದಲ್ಲಿ ನೋಡ್ತಾರೆ, ಕೆಲವರು ದೇವರ ರೂಪದಲ್ಲಿ ನೋಡ್ತಾರೆ. ಹೌದಾ? ಇವು ಬೌದ್ಧ ಧರ್ಮದ ಸಮ್ಮೇಳನಗಳು ಅಂತ ಕರೀತೀವಿ. ಬೌದ್ಧ ಧರ್ಮದ ಸಮ್ಮೇಳನಗಳು. ನಾಲ್ಕನೇದು ಯಾವುದು? ಬೌದ್ಧ ಧರ್ಮದ ಸಮ್ಮೇಳನಗಳು, ಬೌದ್ಧ ಧರ್ಮದ ಬೋಧನೆಗಳು. ಸಮ್ಮೇಳನಗಳಲ್ಲಿ ಮೊದಲನೆಯದು ಎಲ್ಲಿ ನಡೀತೈತೆ ಅಂದರೆ ರಾಜಗೃಹದಲ್ಲಿ ನಡೀತೈತೆ. ಎಲ್ಲಿ ನಡೀತೈತೆ ಮೊದಲನೇ ಸಮ್ಮೇಳನ? ರಾಜಗೃಹ. ಇವರು ರಾಜಗೃಹ ಅಂತ ಕರಿತೀವಿ. ಎಷ್ಟನೇ ವರ್ಷದಲ್ಲಿ ಅಂದ್ರೆ, ಎಷ್ಟನೇ ವರ್ಷದಲ್ಲಿ? 483ರಲ್ಲಿ. ಎಷ್ಟರಲ್ಲಿ? 483ರಲ್ಲಿ. 483ರಲ್ಲಿ ನಡೀತೈತೆ ರಾಜಗೃಹದಲ್ಲಿ. ಇದನ್ನ ಆಯೋಜನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಅಜಾತ ಶತ್ರು ಅಂತ ಕರಿತೀವಿ. ಅಜಾತ ಶತ್ರು ಇದನ್ನ ಆಯೋಜನೆ ಮಾಡಿದವರು. ಅಧ್ಯಕ್ಷರು ಯಾರು? ಮೊಗ್ಗಲಿಪುತ್ರ ತಿಸ್ಸ. ಮೊಗ್ಗಲಿಪುತ್ರ ತಿಸ್ಸ ಅನ್ನೋನು ಅಧ್ಯಕ್ಷರು. ಮೊಗ್ಗಲಿಪುತ್ರ ತಿಸ್ಸ ಅಂತ ಕರೀತೀವಿ, ರೈಟ್? ಇನ್ನ ಎರಡನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೀತೈತಿ? ಇದು ವೈಶಾಲಿಯಲ್ಲಿ ನಡೀತೈತಿ. ಎಲ್ಲಿ ನಡೀತೈತೆ? ವೈಶಾಲಿಯಲ್ಲಿ 383ರಲ್ಲಿ. 383ರಲ್ಲಿ ನಡೀತೈತೆ. ಇದರ ಆಯೋಜಕರು ಯಾರು ಅಂತ ಹೇಳಿದ್ರೆ, ಇದರ ಆಯೋಜಕರು ಕಾಲಾಶೋಕ ಅಂತ. ಯಾರು? ಕಾಲಾಶೋಕ. ಕಾಲಾಶೋಕ ಇದರ ಆಯೋಜಕರು ಅಂತ, ರೈಟ್? ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಯಾರು?
ಇದರ ಅಧ್ಯಕ್ಷರು ಯಾರು? ಯಾರು? ಸಭಾಕಾಮಿ. ವೆರಿ ಗುಡ್, ಸಭಾಕಾಮಿ ಇದರ ಅಧ್ಯಕ್ಷರು ಅಂತ ನೋಡ್ತೀವಿ, ರೈಟ್? ಇನ್ನು ಮೂರನೇ ಬೌದ್ಧ ಸಮ್ಮೇಳನ 250ರಲ್ಲಿ ನಡೀತು. ಯಾವಾಗ ನಡೀತು? 250ರಲ್ಲಿ ನಡೀತು. ಇದು ನಡೆದಿದ್ದು ಎಲ್ಲಿ ಅಂತ ಹೇಳಿದ್ರೆ ಪಾಟಲಿಪುತ್ರದಲ್ಲಿ. ಎಲ್ಲಿ? ಪಾಟಲಿಪುತ್ರದಲ್ಲಿ ಅಂತ ನೋಡ್ತೀವಿ. ಪಾಟಲಿಪುತ್ರದಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ನಡೀತು. ಇಲ್ಲಿ ಆಯೋಜಕರು ಯಾರಪ್ಪ ಅಂದ್ರೆ ಅಶೋಕ. ಆಯೋಜಕರು ಯಾರು? ಅಶೋಕ. ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ ಅಧ್ಯಕ್ಷರು ಯಾರು? ಮೊಗ್ಗಲಿಪುತ್ರ ತಿಸ್ಸ ಅಂತ ಕರೀತೀವಿ. ಇನ್ನ ನಾಲ್ಕನೇ ಬೌದ್ಧ ಸಮ್ಮೇಳನ 102ರಲ್ಲಿ ನಡೀತೈತಿ. 102ರಲ್ಲಿ ಇದು ನಡೆದಿದ್ದು ಎಲ್ಲಿ ನಡೀತೈತಿ ಇದು? ಕಾಶ್ಮೀರದ ಕುಂಡಲವನದಲ್ಲಿ ನಡೀತೈತಿ. ಕಾಶ್ಮೀರದ ಕುಂಡಲವನದಲ್ಲಿ ನಡೀತೈತಿ. ಇದರ ಆಯೋಜಕರು ಕನಿಷ್ಕ. ಇದರ ಆಯೋಜಕರು ಯಾರು? ಕನಿಷ್ಕ. ಅಧ್ಯಕ್ಷರು ಯಾರಪ್ಪ ಅಂದ್ರೆ ಸಭಾಕಾಮಿ ಅಂತ ನೋಡ್ತೀವಿ. ಅಧ್ಯಕ್ಷರು ಯಾರು? ಎಸ್ ಎಸ್, ಅಧ್ಯಕ್ಷರು ಯಾರು? ವಸುಮಿತ್ರ. ವೆರಿ ಗುಡ್, ವಸುಮಿತ್ರ ಅಂತ ಕರೀತೀವಿ. ಅಧ್ಯಕ್ಷರು ಯಾರು? ವಸುಮಿತ್ರ ಅಂತ. ಈ ರೀತಿಯಾಗಿ ಬೌದ್ಧ ಸಮ್ಮೇಳನಗಳು ನಾಲ್ಕು ನಡೀತವೆ. ನಾಲ್ಕು ಬೌದ್ಧ ಸಮ್ಮೇಳನಗಳು ಇವಾಗಿವೆ, ಹೌದಾ? ಬೌದ್ಧ ಧರ್ಮದ ಕೊಡುಗೆಗಳೇನಪ್ಪ ಅಂದ್ರೆ ನಾವು ನೋಡ್ತೀವಿ, ದೇಶಕ್ಕೆ ಕೊಟ್ಟ ಕೊಡುಗೆ ಅಹಿಂಸೆ ಅಂತ ಕರೀತೀವಿ. ಅಹಿಂಸೆ ಬರ್ತವೆ, ಬೌದ್ಧ ವಿಹಾರಗಳು, ಬೌದ್ಧ ಸ್ತೂಪಗಳು, ಪ್ರಾರ್ಥನಾ ಮಂದಿರಗಳು, ಹೌದಾ? ಗುಮ್ಮಟ ಸ್ತೂಪ ಅಂದ್ರೆ ಬುದ್ಧನ ಅವಶೇಷಗಳ ಮೇಲೆ ಗುಮ್ಮಟಾಕಾರದ ಕಟ್ಟಡಗಳನ್ನು ನಾವೇನಂತ ಕರಿತೀವಿ? ಸ್ತೂಪಗಳಂತೀವಿ. ಅಂದ್ರೆ ಸ್ತೂಪ ಅಂದ್ರೆ ಬುದ್ಧನ ಅವಶೇಷಗಳ ಮೇಲೆ ಗುಮ್ಮಟಾಕಾರದ ಕಟ್ಟಡಗಳನ್ನ ನಾವೇನಂತ ಕರಿತೀವಿ? ಸ್ತೂಪ ಅಂತ ಕರಿತೀವಿ. ವಿಹಾರ ಅಂದ್ರೆ ಪ್ರಾರ್ಥನಾ ಮಂದಿರ, ಹೌದಾ? ಪ್ರಾರ್ಥನಾ ಮಂದಿರ ಅಂತ ಕರಿತೀವಿ, ರೈಟಾ? ಮುಂದಿನ ತರಗತಿಯಲ್ಲಿ ನಾವು ಬೌದ್ಧ ಧರ್ಮದ ಕುರಿತು ಮತ್ತು ಮೌರ್ಯ ಸಾಮ್ರಾಜ್ಯದ ಕುರಿತು ತಿಳಿಯೋಣ, ಓಕೆನಾ?